RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ನಮ್ಮ ದೇಶಾದ್ಯಂತ ನಡೀತಾ ಇರುವಂಥ ಸೈನಿಕ ಶಾಲೆಗಳಿಗೆ ನೇಮಕಾತಿ ಅಧಿಸೂಚನೆ ಪ್ರಕಟಿಸಿದ್ದಾರೆ. ಸುಮಾರು 8000ಕ್ಕೂ ಅಧಿಕ ಬೋಧಕ ಹುದ್ದೆಗಳಿಗೆ ಕಾಲ್ ಮಾಡಿದ್ದಾರೆ. ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರು ಪರೀಕ್ಷಾ ಕೇಂದ್ರವಾಗಿರ್ತದೆ ಮತ್ತು ಯಾವುದೇ ರೀತಿಯಾದಂಥದ್ದು ಪರೀಕ್ಷಾ ಕೇಂದ್ರ ಇಲ್ಲ. ಡೈರೆಕ್ಟ್ ಬೆಂಗಳೂರು ಹೋಗಿ ಎಕ್ಸಾಮ್ ಬರೀಬೇಕು. ಅದರಲ್ಲಿ ಯಾವ್ಯಾವ ಹುದ್ದೆಗಳು ಕಾಲ್ ಮಾಡಿದ್ದಾರೆ ಅಂತ ನೋಡ್ತಾ ಬರೋದಾಗಿತ್ತು ಅಂದರೆ, PGT ಕರೆದಿದ್ದಾರೆ, TGT ಕರೆದಿದ್ದಾರೆ, ಪ್ರೈಮರಿ ಸ್ಕೂಲ್ ಟೀಚರ್ ಕರೆದಿದ್ದಾರೆ. ಓಕೆ, D.Ed ಆಗಿರಬೇಕು. B.Ed ಆಗಿದ್ದಂಥವ್ರಿಗೆ ಮತ್ತು B.Ed plus PG ಆದಂಥವ್ರಿಗೆ ಒಂದು ಉತ್ತಮ ಅವಕಾಶ ಇದೆ. ಯಾವಾಗ ಯಾವಾಗ ಅಂತ ನೋಡ್ತಾ ಬರೋದಾಗಿತ್ತು ಅಂತಂದರೆ, ಅಕ್ಟೋಬರ್ 25 ಕೊನೆಯ ದಿನವಾಗಿದೆ. ಎಕ್ಸಾಮನ್ನು ನವಂಬರ್ 23, 24ಕ್ಕೆ ನಡೀತಾರೆ. ನವಂಬರ್ 12ರಂದು ನಿಮಗೆ ಹಾಲ್ ಟಿಕೆಟ್ ದೊರೆಯುತ್ತೆ. ನೆಕ್ಸ್ಟ್ ಡಿಸೆಂಬರ್ 10ಕ್ಕೆ ರಿಸಲ್ಟ್ ಬಿಡ್ತೀವಿ ಅಂತ ಕೊಟ್ಟಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಈ ವೆಬ್ಸೈಟನ್ನು ಕೊಟ್ಟಿದ್ದಾರೆ. ಓಕೆ, ಇದೇನಿದು ಅಂತಂದರೆ, ತಾವು ನೋಡ್ಬೋದು, ಇದೆಲ್ಲ ಸಬ್ಜೆಕ್ಟ್ ಡೀಟೇಲ್ ಇದೆ. ನಾನು ಈ ವೆಬ್ಸೈಟನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಇನ್ ಡೀಟೇಲ್ ಬರ್ತದೆ ಎಲ್ಲ. ಅದು ನೋಟಿಫಿಕೇಷನ್ PDF ಇದು. ನಿಮಗೆ ಈ PDF ಬೇಕಿತ್ತು ಅಂದರೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಅಂತೇಳಿ ಒಂದು ಗ್ರೂಪ್ ಮಾಡಿದ್ದೀನಿ. ಅಲ್ಲಿ ನಾನು ಇದನ್ನು ಹಾಕ್ತೀನಿ ಅಂತ. ನೀವು ಇಂಟ್ರೆಸ್ಟ್ ಇದ್ದವ್ರು ಜಾಯ್ನ್ ಆಗ್ಬೋದು. ನೆಕ್ಸ್ಟ್ ಈ PDF ಪ್ರಕಾರ, ಅಂದರೆ ಈ ನೋಟಿಫಿಕೇಷನ್ ಪ್ರಕಾರ ನೋಡ್ತಾ ಬರೋದಾದ್ರೆ, ಭಾಳಷ್ಟು ಇದೆ ಕೊಟ್ಟಿದ್ದಾರೆ. ಅಲ್ಲೇ ಮಿನಿಮಮ್ ಆದರೂ 50% ಆಗಿರಬೇಕು ಅಂತ ಕೊಡ್ತಾರೆ. ಎಲ್ಲದರಲ್ಲೂ 50% ಆಗಿರಬೇಕು. ಯಾವ CTET ಅಥವಾ CTET ಯಾವುದಾದ್ರೂ ಒಂದನ್ನು ಪಾಸ್ ಮಾಡ್ಕೊಂಡಿರಬೇಕು ಅಂತ ಹೇಳ್ತಾ ಬರ್ತಾರೆ ಅವರು. ನೆಕ್ಸ್ಟು ಅಲ್ಲಿ ಎಕ್ಸ್ಪೀರಿಯನ್ಸ್ ಬಗ್ಗೆಯೂ ಕೊಡ್ತಾ ಬರ್ತಾರೆ, ಬಿಲೋ ಏಜ್ ಸಂಬಂಧಪಟ್ಟಂತೆ. ನೆಕ್ಸ್ಟ್ ಇದು ಯಾವ ರೀತಿಯಾಗಿ ಅಪ್ಲೋಡ್ ಮಾಡಬೇಕು, ಯಾವ ರೀತಿಯಾಗಿ ಆನ್ಲೈನ್ ಅಪ್ಲಿಕೇಶನ್ ಹಾಕಬೇಕು ಅನ್ನುವಂಥ ಡೀಟೇಲ್ ಇದೆ. ಇಲ್ಲಿ ಡೀಟೇಲನ್ನು ಕೊಟ್ಟಿದ್ದಾರೆ. ರಿಜಿಸ್ಟ್ರೇಷನ್ ಡೇಟ್ ಕೊಟ್ಟಿದ್ದಾರೆ. ಅಡ್ಮಿಟ್ ಕಾರ್ಡ್ ಯಾವಾಗ ಸಿಗುತ್ತೆ, ಎಕ್ಸಾಮಿನೇಷನ್ ಯಾವಾಗಿದೆ, ರಿಸರ್ವ್ ಡೇಟ್ ಅಂತ ಕೊಟ್ಟಿದ್ದಾರೆ. ಏನಾದರೂ ಎಕ್ಸಾಮ್ ಪ್ರಾಬ್ಲಮ್ ಆಗಿ ಗ್ಯಾಪ್ ಆಯಿತು ಅಂದರೆ ಆ ಡೇಟು. ನೆಕ್ಸ್ಟ್ ರಿಸಲ್ಟ್ ಅನೌನ್ಸ್ಮೆಂಟ್ ಮಾಡುವಂಥ ಡೇಟನ್ನು ಕೊಟ್ಟಿದ್ದಾರೆ. ವೆರಿ ಕ್ವಿಕ್ಕಾಗಿ ಮಾಡ್ತಾರೆ ಇವರು. ನಮ್ಮ ಕರ್ನಾಟಕ ಸರ್ಕಾರದ ಅಂತಲ್ಲ, ಜಸ್ಟ್ ಒಂದು ಮೂರು. ಇವೆಲ್ಲ ಪಬ್ಲಿಕ್ ಸ್ಕೂಲ್ಸ್ಗಳು, ಈ ಶಾಲೆಗಳು ಎಲ್ಲೆಲ್ಲಿದೆ ಅನ್ನುವ ಒಂದು ಮಾಹಿತಿ ಇದು. ಇದು ದೇಶಾದ್ಯಂತ ಇರುವಂಥ ಶಾಲೆಗಳಿವು. ನೆಕ್ಸ್ಟು ಸಬ್ಜೆಕ್ಟನ್ನು ನೋಡ್ತಾ ಬರೋದಾಗಿತ್ತು ಅಂದರೆ, ನೀವು ನೋಡ್ಬೋದಾಗಿತ್ತು, PGT ಸಬ್ಜೆಕ್ಟನ್ನು ನೋಡ್ತಾ ಬರೋದಾಗಿತ್ತು ಅಂದರೆ ಸುಮಾರು 19 ವಿಷಯಗಳಿಗೆ ಕಾಲ್ ಮಾಡಿದ್ದಾರೆ. ನೆಕ್ಸ್ಟು TGTಗೆ ಸಂಬಂಧಪಟ್ಟಂತೆ ಎಂಟು ವಿಷಯಗಳು, ಪ್ರೈಮರಿ ಸ್ಕೂಲಿಗೆ ಸಂಬಂಧಪಟ್ಟಂತೆ ಎರಡು ವಿಷಯಗಳಿಗೆ ಕಾಲ್ ಮಾಡಿದ್ದಾರೆ. ಅರ್ಹತೆಯನ್ನು ಸಹಿತ ಕೊಡ್ತಾ ಬರ್ತಾರೆ. B.Ed ಆಗಿರಬೇಕು. B.Ed ಒಂದಿಗೆ PG ನೋಡಿರಿ, ಇಂಗ್ಲೀಷ್ ಇದ್ದರೆ PGಯಲ್ಲಿ MA English ಮಾಡಬೇಕು. ಹೋಮ್ ಸೈನ್ಸ್ ಇದ್ದರೆ MSc home science ಮಾಡಬೇಕು ಅನ್ನುವಂಥ ಡೀಟೇಲ್ ಇದೆ. ನಿಮ್ಮ ನಿಮ್ಮ ಸಬ್ಜೆಕ್ಟಲ್ಲಿ ಈ PGಯಲ್ಲಿ PG MA ಅಥವಾ MSc ಮಾಡ್ಕೊಂಡಿರಬೇಕು ಅನ್ನುವಂಥ ಡೀಟೇಲ್ ಇದೆ. MSc ಅಥವಾ M.Com ಅನ್ನು ಮಾಡ್ಕೋಬೇಕು ಅನ್ನುವಂಥ ಡೀಟೇಲ್ ಇದೆ. ಇದನ್ನು ನೀವು ನೋಡಿ. ಸಾಮಾನ್ಯವಾಗಿ ಎಲ್ಲರೂ ಅದೇ ಮಾಡಿರ್ತಾರೆ. ಬಟ್ ಇಕ್ವಲೆಂಟ್ ಸಬ್ಜೆಕ್ಟ್ ಅಂತ ಬಂದಾಗ ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ನೆಕ್ಸ್ಟ್ ಕಂಪ್ಯೂಟರ್ ಸೈನ್ಸ್ಗೆ ಸಂಬಂಧಪಟ್ಟಂತೆ ಇಲ್ಲಿ BE ಕೊಟ್ಟಿದ್ದಾರೆ. BE ಇದೆ, BSc, MSc, ಅದರಲ್ಲಿ ಭಾಳಷ್ಟು ಆಪ್ಷನ್ಸ್ ಬರ್ತದೆ. ಕಂಪ್ಯೂಟರ್ ಸೈನ್ಸ್ ಟೀಚರ್ ಆಗಬೇಕಾಗಿತ್ತು ಅಂದರೆ BEದವರಿಗೆ ಅವಕಾಶ ಇದೆ, MScದವ್ರಿಗಿದೆ, BScದವರಿಗೂ ಅವಕಾಶ ಇದೆ. ಹೀಗಾಗಿ ಇದನ್ನು ನೀವು ನೋಡ್ಕೊಳ್ಳಿ. ನೆಕ್ಸ್ಟ್ ಇನ್ಫಾರ್ಮೇಷನ್ ಸೈನ್ಸಿಗೂ ಸಹಿತ ಭಾಳಷ್ಟು ಆಪ್ಷನ್ಸ್ ಇದೆ. ಯಾಕಂದರೆ ಸ್ಪೆಸಿಫಿಕ್ಕಾಗಿ ಆ ಸಬ್ಜೆಕ್ಟ್ ಬರೋದಿಲ್ಲ. ಹೀಗಾಗಿ ನೆಕ್ಸ್ಟು ಫಿಸಿಕಲ್ ಎಜುಕೇಷನ್ನು ಸಹಿತ ಅದು BPEd, MPEd ಮಾಡ್ಕೊಂಡಿರಬೇಕು. ನೆಕ್ಸ್ಟು ಟ್ರೈನ್ಡ್ ಗ್ರ್ಯಾಜುಯೇಟ್ ಟೀಚರ್ಸು, ತಮಗೆಲ್ಲ ಗೊತ್ತಿದೆ, TGT teachers ಅಂತೇಳಿ. ಇವರು BSc ಮತ್ತು BEd ಮಾಡಿದ್ದು ಸಾಕು. ಓಕೆ, ಮ್ಯಾಥಮೆಟಿಕ್ಸಲ್ಲಿ ಏನು, ಸೈನ್ಸಲ್ಲಿ ಯಾವುದು, ಇದೆಲ್ಲ ಇದೆ. ಇದನ್ನು ಸಹಿತ ಸ್ವಲ್ಪ ಸ್ಕ್ರೀನ್ಶಾಟ್ ನೋಡ್ಕೊಂಡು ನೀವು ನೋಡ್ಕೊಳ್ಳಿ, ಯಾಕಂದರೆ ಹೇಳಲಿಕ್ಕೆ ಅಷ್ಟು ಟೈಮು ಸಿಗೋದಿಲ್ಲ. ಮತ್ತು PDF file ಇದೆ, ಗ್ರೂಪಲ್ಲಿ ಹಾಕ್ತೀನಿ ಅಂತ ನೀವು ನೋಡಿ. ಇದು ಫಿಸಿಕಲ್ ಎಜುಕೇಷನ್ಗೆ ಸಂಬಂಧಪಟ್ಟಂಗೆ BPEಡ್ ಅನ್ನು ಮಾಡ್ಕೊಂಡಿರಬೇಕು. ನೆಕ್ಸ್ಟ್ ಪ್ರೈಮರಿ ಸ್ಕೂಲ್ ಟೀಚರ್ಗೆ ಸಂಬಂಧಪಟ್ಟಂತೆ ಇಲ್ಲಿ BPEd ಮಾಡೋ ಅವಶ್ಯಕತೆ ಇಲ್ಲ, ಇದು BEd ಮಾಡೋ ಅವಶ್ಯಕತೆ ಇಲ್ಲ. ಜಸ್ಟ್ B.Ed EL.ED ಅಥವಾ 2 year DEd TED ಸಬ್ಜೆಕ್ಟನ್ನು ಮಾಡಬೇಕು ಅಂತ ಕೊಟ್ಟಿದ್ದಾರೆ. ಓಕೆ, ಇದಕ್ಕೆ ಯಾವುದೇ ರೀತಿಯಾದಂಥ ನೀವು BA, BSc ಮಾಡುವಂಥ ಅವಶ್ಯಕತೆ ಇಲ್ಲ. ಓಕೆ, ಇದಾದ ನಂತರ ಆನ್ಲೈನ್ ಸ್ಕ್ರೀನಿಂಗ್ ಟೆಸ್ಟ್ ಬಗ್ಗೆ ಅವರು ಕೊಡ್ತಾ ಬರ್ತಾರೆ. ಪ್ರೈಮರಿ ಸ್ಕೂಲ್ ಟೀಚರ್ಗೆ ಯಾವ ರೀತಿಯಾಗಿ ವೇಟೇಜನ್ನು ಕೊಡ್ತೀವಿ ಅಂತ ಕೊಟ್ಟಿದ್ದಾರೆ. ಜಸ್ಟ್ ಒಂದು ಉದಾಹರಣೆ ಹೇಳಬೇಕು ಅಂತಂದರೆ ಅವ್ರು ಹೇಳ್ತಾರೆ 2% 4 ಕ್ವಶನ್ಸ್ ಅಂತ ಕೊಡ್ತಾರೆ. ಅಂದರೆ ನ್ಯಾಷನಲ್ ಲೆವೆಲ್ ಕರಿಕ್ಯುಲಮ್ ಸಂಬಂಧಪಟ್ಟ ಕರೆಂಟ್ ಅಫೇರ್ಸ್ 4 ಕ್ವಶನ್ಸ್ ಇದೆ, ಇಂಟರ್ನ್ಯಾಷನಲ್ ಇವೆಂಟಿಗೆ 4 ಕ್ವಶನ್ಸ್ ಇದೆ, ಗ್ಲೋಬಲ್ ಲೆವೆಲ್ಲಿಗೆ 9ರಿಂದ 10 ಕ್ವಶನ್ಸ್, 2 ಕ್ವಶನ್ಸನ್ನು ಕೊಡ್ತೀವಿ. ಈ ರೀತಿಯಾಗಿ 4 ಸೆಕ್ಷನ್ದಲ್ಲಿ ಯಾವ ರೀತಿಯಾಗಿ ಪ್ರಶ್ನೆ ಬರ್ತದೆ ಅನ್ನೋದನ್ನು ಡೀಟೇಲಾಗಿ ಕೊಡ್ತಾರೆ. ಹೀಗಾಗಿ ಈ ರೀತಿ ಮಾಡೋದ್ರಿಂದ ಓದಲಿಕ್ಕೂ ಸಹಿತ ಈಸಿ ಆಗುತ್ತೆ. ಈಗ ನೋಡಿರಿ, ನ್ಯಾಷನಲ್ ಲೆವೆಲ್ ಕರೆಂಟ್ ಅಫೇರ್ಸ್ ಅಂದ ತಕ್ಷಣ ನಾವು ಒಂದು 4 ಕ್ವಶನ್ಸ್ ಬರ್ತಾವೆ ಅಂದರೆ ನಾವು ನ್ಯಾಷನಲ್ ಲೆವೆಲ್ಗೆ ಭಾಳ ಇಂಪಾರ್ಟೆಂಟ್ ಕೊಡ್ತೀವಿ. ನಮ್ಮ ಕರ್ನಾಟಕದಲ್ಲಿ ಹಾಗಿಲ್ಲ, ಸುಮ್ಮನೆ ಏನೋ ಇರ್ತದೆ, ಯಾವುದ್ರ ಮೇಲೆ ಒಂದ್ರ ಮೇಲೆ ಫೋಕಸ್ ಮಾಡಿ ತೆಗೆಯುವಂಥ ಸೆಕ್ಷನ್ ಇರ್ತದೆ. ಇಲ್ಲಿ ಹಾಗಿಲ್ಲ, ಇದು ಎಲ್ಲ ಸೆಕ್ಷನಲ್ಲೂ ಪ್ರಶ್ನೆ ತೆಗೆಯೋದ್ರಿಂದ ಇದು ಎಲ್ಲ ಎಲ್ಲ ಕಡೆ ಟೆಸ್ಟ್ ಮಾಡಿ ನೋಡ್ತಾರೆ. ಇಲ್ಲಿ ಸಹಿತ ಇದು ಟ್ರೈನ್ ಗ್ರ್ಯಾಜುಯೇಟು, ನೆಕ್ಸ್ಟ್ ಇದು ಪೋಸ್ಟ್ ಗ್ರ್ಯಾಜುಯೇಟ್. ಇದನ್ನು ಸಹಿತ ಸ್ಕ್ರೀನ್ಶಾಟ್ ಹೊಡ್ಕೊಳ್ಳಿ, ಯಾವ ರೀತಿಯಾಗಿ ಎಕ್ಸಾಮ್ ನಡೀತದೆ ಅಂತ ಗೊತ್ತಾಗುತ್ತೆ. Next list of examination centre list ಕೊಟ್ಟಿದ್ದಾರೆ. ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರು ಒಂದೇ ಇರುವಂಥದ್ದು. ಓಕೆ, ಬೆಂಗಳೂರು ಒಂದೇ ಇದೆ. ಹೀಗಾಗಿ ಆಸಕ್ತರಾರಿದ್ದರೆ ಅವರು ಈ ಒಂದು ಸೈನಿಕ ಶಾಲಾ ಹುದ್ದೆಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸ್ಕೊಳ್ಳಿ. ಈ PDF file ನಿಮಗೆ ಗ್ರೂಪಲ್ಲಿ ಸಿಗುತ್ತೆ. Okay, thank you.